ವರದಿ Shantinath G Magdum, S M nine T V Kannada.
Karnataka ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಇಂದು ಬೆನಿವಾಡ್ ಗ್ರಾಮದ ನಾಲ್ವರು ರೈತರು ಬಾಳೇಶ್ ಅಡಿವೆಪ್ಪ ಹೂನೂರಿ, ಮಾರುತಿ ಭೀಮಪ್ಪ ಬಂದಾಯಿ, ಮಾಯಪ್ಪ ಗೋಟೂರೆ ಇವರು ಹುಕ್ಕೇರಿ ತಾಲೂಕಿನ ರೈತರ ವಿರುದ್ಧ ಕಬ್ಬು ಕಟಾವು ಮಾಡಿ ಮಹಾರಾಷ್ಟ್ರದ ಹಮೀದವಾಡ್ ಕಾರ್ಖಾನೆಗೆ ಸಾಗಿಸುತ್ತಿರುವ ಸಂದರ್ಭದಲ್ಲಿ ತಡೆಗಟ್ಟಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ತಾಲೂಕಾ ಅಧ್ಯಕ್ಷ ಶಾಂತಿನಾಥ್ ಮಗದೂಮ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಮಹಾರುದ್ರ ಮರೆನ್ನವರ್, ಬ್ಲಾಕ್ ಅಧ್ಯಕ್ಷ ವಿಶ್ವನಾಥ್, ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಅಲಿ ಬಾಡ್ಕರ್, ಬಾಹುಬಲಿ ಮಲಗೌಡನವರ್, ಗುರುಸಿದ್ಧ ಬಾಗಿ ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಇವರು ನಾಲ್ಕು ಟ್ರ್ಯಾಕ್ಟರ್ಗಳನ್ನ ತಡೆಹಿಡಿದು ಡ್ರೈವರ್ಗಳನ್ನ ಹಿಂತಿರುಗಿಸಿ ಟ್ರ್ಯಾಕ್ಟರ್ಗಳನ್ನ ಊರಿಗೆ ಕಳುಹಿಸಲಾಯಿತು.
ವರದಿ Shantinath Magdum, S M nine T V Kannada news, Hukkeri.
ಯಾವ ಮುತ್ನಾಡ್ರಿ? ಅಲ್ಲೇ ಬರೋಣ್ರಿ ನಾವು ನಿಮ್ಮ ಮನೆ ಮುಂದೆ. ಇವನ್ನೆಲ್ಲ ಗಾಡಿ ಹೊಡ್ಕೊಂಡ್ ಬಂದು ಅಲ್ಲೇ ಕುಂತವ್ರಿ.
ಅಲ್ಲೇ ಬರ್ತೇವ ನಾವು. ನೀವು ಒಯ್ರಿ.
ನಿಮ್ ಮೇಲೆ ಹಾಕಿ ಬಿಡ್ತೇವ್ರಿ ನಾವ್ ಎಲ್ಲ ಕಬ್ಬ. ನಮ್ಮ ಹುಕ್ಕೇರಿ ತಾಲೂಕದೆಲ್ಲ ನಿಮ್ ಮೇಲೆ ಕೊಡ್ತೇವ್.
ನಮ್ಮ ಎಲ್ಲ ಕಬ್ಬು ನೀವು ಒಯ್ರಿ.
ಒಟ್ಟ ತಾಲೂಕಲ್ರ, ಇಡೀ ರಾಜ್ಯದೆಲ್ಲ
ಹಾ ಹಾ ಮತ್ತೆ ನೀವು ಅವ್ರ ಬೆನವಾಡದವ್ರು ನಡ್ಸೋರು ನಡ್ಸಲಿ.
ರಾಜ್ಯದ ಎಲ್ಲ ಕಬ್ಬು ನೀವು ಒಯ್ರಿ. ನಡ್ಸ್ರಿ ಅಂತ ನೀವೇ ಮಾಡ್ರಿ ಅಂತ.
ಹಾ ಮತ್ತೆ
ನೀವು ಬೆನ್ವಾಡದವ್ರು ಹೆಂಗ್ರಿ?
ನಿಮ್ ಕೈಯಾಗ ಕೊಡ್ತೇವೆ, ನೀವೇ ಮಾಡ್ರಿ.
ಏನ ನೀವು ಮನುಷ್ಯತ್ವ ಐತಿಲ್ರಿ ನೀವು ಬೆನ್ವಾಡದವ್ರಿಗೆ? ಯಾರು ನಿಮ್ಮ ಹೆಬ್ಬಾಳಿ ಅವ್ರು ಯಾರ ಅವ್ರು ಕರೀರಿ ಅದನ್ನ ಅವ್ರದೇ ಹೇಳ್ತಾರೆ.
ಕರ್ರಿ, ಅವ್ರನ್ನ ಕರ್ಸರಿ.
ಅವರ ಮಾನ್ಯ ಮಾನ್ಯ ಅವರ ಹೇಳಿ ಹೋಗಿದಾರ, ನಾವೇನು ಮುಂದ್ ಕಳ್ಸಂಗಿಲ್ರಿ, ಕಬ್ಬ್ ಕಡಿಯಂಗಿಲ್ಲ ತಲೆ.
ಅವ್ರ ಮುಖಾಂತರ ಅವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ನಾವು ಸುಮಾರು ನಾಲ್ಕು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ ಕಬ್ಬಿನ ಬಿಲ್ ಸಂಬಂಧ. ನಮ್ಮ ಕರ್ನಾಟಕದಲ್ಲಿ ಏನು ಗುಜರಾತ್ ಮಾದರಿ ಆಗೈತಿ, ನಾಲ್ಕು ಸಾವಿರದ ನಾಲ್ಕು ನಾಲ್ಕು ಸಾವಿರದ ಏಳ್ನೂರ ಐವತ್ತು ಆ ಬಿಲ್ ಕೊಡ್ಲಂತೇಳಿ ನಾವು ಸುಮಾರು ನಾಲ್ಕು ತಿಂಗಳ ಹೋರಾಟ ಮಾಡ್ತಾ ಇದ್ದೇವೆ. ಸತ್ಯಪ್ಪಣ್ಣ ಮತ್ತು ರಾಜೀವನ, ನೀವು ಏನದರಿ, ನಿಮ್ಗೆ ದಯಮಾಡಿ ಕೈ ಮುಗಿತೀನಿ. ನೀವೇನಾದ್ರೂ ಕಬ್ಬು ಕಡಿಯೋದಾದ್ರೆ ಇಡೀ ನಮ್ಮ ಹುಕ್ಕೇರಿ ತಾಲೂಕು ಏನು ಕಬ್ಬು ಐತಿ ಎಲ್ಲ ನೀವು ಸಂಪೂರ್ಣ ನೀವು ಹೋಯ್ತು ಅಂತಂದ್ರೆ ನಾವು ಹೋರಾಟ ಮಾಡೋದಿಲ್ಲ. ನಿಮ್ಮ ಮನೆಗೆ ಬಂದು ಕುಂತವು ಎಲ್ಲ ಕಬ್ಬು ನೀವೇ ಕೆತ್ತಬೇಕಾಗ್ತೈತಿ ಅಲ್ರಿ. ನೀವು ಹೊಟ್ಟಿಗೆ ಅನ್ನನ ಉಣ್ತೀರಿ, ನೀವು ರೈತರ ಮಕ್ಕಳದರಿ, ನೀವು ಕಬ್ಬು ಬೆಳೆದಿರಿ, ನಾವು ಕಬ್ಬು ಬೆಳೆದವು ಅಲ್ರಿ. ಒಂದು ಇನ್ನೊಂದು ಹತ್ತು ದಿನ ನಿಮ್ಗೆ ತಡ್ಕೋಕೆ ಏನಾಗ್ತೈತಿ? ಹಾಂ ನೋಡ್ರಿ, ಈ ಇದ್ರದ್ದು ಏನು ಇಲ್ಲಿ ಬಿಲ್ ಫಿಕ್ಸ್ ಆಗಲಿಲ್ಲ ಅಂತಂದ್ರೆ ನೀವು ಇಬ್ಬರ ಇದಕ್ಕೆ ಏನು ನಮ್ಮ ತಾಲೂಕಿಗೆ ಜವಾಬ್ದಾರಿ ನೀವು ಇಬ್ಬರ ಆಗ್ತೀರಿ, ಈಗ ಹೊಣೆಗಾರ ಎಲ್ಲ ನೀವೇ ಆಗ್ತೀರಿ ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ನಿಮ್ಮ ಮುನ್ನೆಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಗೋಪಾಲ್ ಮರಬಸನ ಅಂತ ರಾಜ್ಯದ ಪ್ರಧಾನ ಕಾರ್ಯದರ್ಶಿ.
ಕಬ್ಬು ಏನು ಹೊಂಟೈತಿ ಅದು ನೀವು ಬೆನ್ವಾಡದಾರ ಹೋಯ್ತಪ್ಪ ಅಂತಂದ್ರೆ ನಾವೆಲ್ಲೂ ಹೋರಾಟ ಮಾಡೋದಿಲ್ಲ, ಹೋರಾಟ ಹಿಂದೆ ತಗೊಂಡು ಹೋಗ್ಬಿಡ್ತಾವ.
ನಿಮ್ ಪವರ್ ಹೆಚ್ಚತ್ತಂದ್ರ ಅವ್ರು ಮಾಡ್ಲಕ್ರಿ. ರೈ ಬೆನವಾಡ ಸಣ್ಣ ರೈತರನ್ನ ಬಿಡ್ಲಿ, ದೊಡ್ಡ ರೈತರನ್ನ ಹೋಯ್ತೇವ ಅಂದ್ರ ಒಯ್ಲಿ ಅವ್ರ.
ಹಾಂ ಹಾಂ ಬೆನ್ವಾಡ ಅಲ್ರಿ, ಎಲ್ಲ ನಿಮ್ದ ಕಿರಿಕಿರಿ ಐತ್ರಿ. ನೀವು ನೋಡ್ರಿ, ನಾವು
ನಾವು ಬಂದದ್ದು ಇದ ಪೈಲ ಟ್ರಿಪ್ ರೀ.
ನೀವು ಈ ಮೊನ್ನೆ ನಂಬರ್ ಹಿಡ್ದಾರ, ನೀವು ಪೈಲ ಟ್ರಿಪ್ ಅಂದಿರ
ಬೆನವಾಡ ಗಾಡಿ ಮಣ್ಣು ಮಣ್ಣು ಹೊಡೆದು ಬೆನವಾಡ ಗಾಡಿಗಳ ರೀ.
ಬೇರೆ ಊರವ್ರು ಯಾರು ಕೆತ್ತದಿಲ್ಲ ಕಬ್ಬ, ಯಾರು ಕಬ್ಬು ಕೆತ್ತವಾರ ನೀವು ಬೆನ್ವಾಡದಾರ್ದ ಕೆತ್ತದ್ರಿ ಕಬ್ಬು, ಬೇರೆ ಯಾವ ಕಬ್ಬು ಕೆತ್ತಲ್ಲ.
ಗಾಡಿ ಹಾ. ಸಗರ್ ಪೂಜಾ ಸಕಟ್ ಮಹಿಂದ ಮಾಡ್ಕೊಂಡ್ ಬಂದ ತಪ್ಪಾಗೈತ್ರಿ.
ಇಲ್ರಿ, ಈಗ ನಾವು ರೈತರಿಗೆ ಇಲ್ರಿ, ನಾವು ಹೋರಾಟ ಮಾಡೋದು ಯಾರ ಸಲುವಾಗಿ ರೀ?
ನಾಳಿಂದ ನೀವು ಕಬ್ಬು ಇದನ್ನ ಈಗ ಏನ್ ಮಾಡ್ಯಾರ ಹೇಳ್ರಲ್ಲ.
ಊರಾಗ ಊರಾಗ ನೀ ಹಿಂದ್ ಪೂಜೆ ಮಾಡ್ಕೊಂಡ್ ಬಂದಿ ಅಂತ ಹೇಳದಿ.
ಹೌದ್ರಿ?
ಇಲ್ಲಿ ಎಲ್ಲಾರು ಏನ್ ಮಾಡದಾರ?
ಇಲ್ರಿ, ನಾವ ಹೋರಾಟ ಮಾಡೋದು ಯಾರ ಸಲುವಾಗಿ?
ಪೂಜೆ ಹಿಂದ್ ಮಾಡ್ಕೊಂಡ್ ಬಂದಿ ಬಿಡ್ನಿ.
ನಿಮ್ಮ ಸಲುವಾಗಿನೋ ಬೇರೆದವ್ರ ಸಲುವಾಗಿ ರೀ?
ನಾವು ನಿಮ್ ಸಂಬಂಧ ಮಾಡತ್ತೇವ್, ನಮ್ ಸಂಬಂಧ ಅಲ್ರಿ.
ಮತ್ ನೀವ್ ಯಾಕೆ ಹಿಂಗ್ ತಪ್ಪು ಕೆಲಸ ಮಾಡದ್ರಿ?
ನೋಡ್ರಿ, ಅಲ್ಲ
ಏ ಅಣ್ಣ, ಅಡಚಣೆ ಅಡಚಣೆ ಅಲ್ಲೋ, ಜಗತ್ ಮಂದಿದ ಅಡಚಣೆ ಐತಿಲ್ಲ.
ಅಡ್ಚನ್ ನೋಡ್ರಿ, ಈಗ ಹೆಂಗ್ ತಕೊಂಬಂದ್ರಿ ಅಡ್ಚನಾಗಿಂದ?
ನೀವು ನೀವು ಸೆಟ್ ತಗೋಬೇಡ್ರಿ.
ಪವರ್ಫುಲ್ ಅಲ್ಲ, ಯಾರು ಇಲ್ಲ. ಗೋಬುಲಿನ ನಾನ, ನಮ್ಮ ಸೂರ್ಯ, ನಮ್ಮ ಇವ ಬಸ್ಸು.
ರಾಜ್ಯ ರೈತ ಸಂಘಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
ಇವತ್ತು ಹುಕ್ಕೇರಿ ತಾಲೂಕಿನ
ಎಲ್ಲಿ ಹಿಡ್ದವ ಕಾಪಿ ಐತಿ.
ಏ ಆಯ್ತು, ಟಾವಲ್ ಐತಿ ಕಪ್ಪ. ಇಲ್ಲಿ ಬೇಕಪ್ರಿ.
ಬೆನ್ವಾಡ,
ಸೊಕೊಂಡು ಮುಂದಾಗ್ನಿ.
ಇವತ್ತು ಹುಕ್ಕೇರಿ ತಾಲೂಕಿನ ಒಂದು ಬೆನ್ವಾಡ ಗ್ರಾಮದಲ್ಲಿ ಸುಮಾರು ನಾಲ್ಕು ಜನ ರೈತರು ಇವತ್ತು ಕಬ್ಬನ್ನು ಕಡಿದು ಮಹಾರಾಷ್ಟ್ರಕ್ಕೆ ಸಾಗಣೆ ಮಾಡುತ್ತಿರುವ ನಾಲ್ಕು ಟ್ರ್ಯಾಕ್ಟರ್ಗಳನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಅವರನ್ನು ಹಿಡಿದು ಮರಳಿ ಅವ್ರ ಊರಿಗೆ ಕಳಿಸುವಂಥ ಪ್ರಯತ್ನ ನಾವು ಮಾಡಿದ್ದೇವೆ.
ಛತ್ರಿಗೆ ಬಿಡ್ರಿ.
ಆ ನಿಟ್ಟಿನಲ್ಲಿ ಆ ರೈತರಲ್ಲಿ ನಾನೊಂದು ಮನವಿ ಮಾಡ್ಕೊತೀನಿ. ಏನು ರಾಜ್ಯದಲ್ಲಿ ಸುಮಾರು ನಾಲ್ಕೈದು ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕಬ್ಬಿನ ಬಿಲ್ಲು ನಿಗದಿತಪಡಿಸಿ ಆಮೇಲೆ ಕಬ್ಬನ್ನು ಕೊಡ್ರಿ ಅಂತೇಳಿ ಸುಮಾರು ನಾವು ಈಗ ಹೋರಾಟ ಮಾಡಿದ್ದೇವೆ. ಒಂದು ಹಂತಕ್ಕೆ ಬಂದೈತಿ. ಈ ರಾಜ್ಯದ ಏನು ರೈತರದರಿ, ಕಬ್ಬು ದಯಮಾಡಿ ಬೆನಿವಾಡ ಗ್ರಾಮದವರು ದಯಮಾಡಿ ಕಬ್ಬನ್ನು ಕೊಡಬಾಡ್ರಿ, ಇವತ್ತು ಬಂದ್ ಮಾಡ್ರಿ.
ನಿಲ್ಕದ್ ನಿಲ್ಕಮ್.
ಈ ಕಬ್ಬನ್ನು ನಾವು ಹೊಳ್ಳಿ ಕಳಿಸಿದ್ದೇವೆ. ಯಾವತ್ತು ನಮ್ಮ ಕರ್ನಾಟಕದಾಗ ಯಾವತ್ತು ಬಿಲ್ ಘೋಷಣೆ ಆಗ್ತೈತಿ ಅವತ್ತು ಈ ಟ್ರ್ಯಾಕ್ಟರ್ಗಳನ್ನು ನಾವು ಬಿಡ್ತೀವಿ ಅಂತೇಳಿ ಈ ನಾನು ನಮ್ಮ ಸಂಘಟನೆ ವತಿಯಿಂದ ಮತ್ತು ಮಾಧ್ಯಮದ ಮುಖಾಂತರ ನಿಮಗೆ ನಾವು ಒಂದು ಮನವಿಯನ್ನು, ಎಚ್ಚರಿಕೆಯನ್ನು ನಾವು ಸಂದೇಶವನ್ನು ಕೊಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್.
ಮತ್ತೊಂದ್ರೆ ನಾವು ಇಡೀ ಹುಕ್ಕೇರಿ ತಾಲೂಕಿನ ರೈತ ಬಾಂಧವರಿಗೆ ತಿಳಿಸೋದೇನಪ್ಪ ಅಂತಂದ್ರೆ, ಇದು ನಾವು ಹೋರಾಟ ಮಾಡಾಕದೇವು ನಮ್ಮ ಸಲುವಾಗಿ ಅಲ್ಲ, ಎಲ್ಲ ರೈತರ ಸಲುವಾಗಿ ಐತಿ. ನಾವು ನಿಮಗೆ ಒಂದು ವರ್ಷ ತನಕ ನೀವು ಕಷ್ಟಪಟ್ಟು ಕಣ್ಣಾಗ ಎಣ್ಣೆ ಹಾಕೊಂಡ್ ಕೇಸಿಂದ, ರಾತ್ರಿ ಆಗಲಿ ದುಡ್ದ ಕೇಸಿಂದ ನೀವು ಕಬ್ಬು ಬೆಳೆಸಿದಿರಿ. ಇದಕ್ಕೆ ನಾವು ನೀವೊಂದು ನಿಗದಿತ ಬೆಲೆ ಕೊಡಿಸ್ಬೇಕಂತ ಬೆಲೆ ಅಂತ ಹೇಳಿ ಕೇಸಿಂದ ನಾವು ಅದ್ರ ಸಲುವಾಗಿ ಹೋರಾಟ ಮಾಡದೇವು. ನಿನ್ನೆಲ್ಲ ಮೊನ್ನೆ ನಾವು ಹೋರಾಟ ಮಾಡಿದ್ರು ಕೂಡ ಬೆನವಾಡ ಗ್ರಾಮದವರ ಮೂರು ನಾಲ್ಕು ಜನ ರೈತರು ಕೇಳಿಲ್ಲ. ಇವತ್ತು ತಂದ ಕೇಸಿಂದ ಕಬ್ಬು ಕೆತ್ತಿ ಕೇಸಿಂದ ಬೇರೆ ಅದು ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಕಳ್ಸಾಕದಾರ. ಅದರಿಂದ ನಾವೀಗ ಈ ಟ್ರ್ಯಾಕ್ಟರ್ಗಳನ್ನ ವಾಪಸ್ ಅವ್ರ ಊರಿಗೆ ಕಳ್ಸಾಕದೇವಿ. ನಾಳೆ ಯಾವುದೋ ರೈತ ಬೇರೆ ರೈತ ಇದು ನೋಡ್ಕೊಂಡು ಕೇಸಿಂದ ಬೇರೆ ತಪ್ಪು ಮಾಡಬಾರ್ದು. ಮತ್ತೆ ಹಿಂಗೆ ಯಾರೋ ತಪ್ಪು ಮಾಡಿದ್ರಂದ್ರ ಈಗ ನಾವು ಹೊಳ್ಳಿ ಇದಕ್ಕೆ ಊರಿಗೆ ಕಳ್ಸಾಕದೇವಿ, ನಾಳಿಂದ ಊರಿಗೆ ಕಳ್ಸಂಗಿಲ್ಲ. ಎಲ್ಲಿ ಗಾಡಿ ನಿಂದಿರ್ತಾವಲ್ಲ ಅಲ್ಲೇ ನಿಂದಿರ್ಸ್ಬೇಕಾಗ್ತೈತಿ.
ಅಲ್ಲೇ ಸುಟ್ಟು ಬಿಡೋದು.
ಇದು ನಾವು ಎಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ರೈತರಿಗೆ ಒಂದು ಎಚ್ಚರಿಕೆ ಅಂತ ಹೇಳ್ತೀವಿ ನಮ್ಮ ಕಡೆಯಿಂದ.
ಅದಲ್ಲದೆ ಎಲ್ಲರೂ ರೈತ ಮುಖಂಡರು ಇವತ್ತು ನೋಡ್ರಿ, ಮಳೆ ಸುರಿತಾ ಇದ್ರು ಕೂಡ ನಾವು ಇವತ್ತು ಮಧ್ಯರಾತ್ರಿ ಮಧ್ಯ ಹನ್ನೊಂದು ಗಂಟೆ ಟೈಮಲ್ಲಿ, ಹತ್ತುವರೆ ಹನ್ನೊಂದು ಗಂಟೆ ಟೈಮಲ್ಲಿ ನಮ್ಮ ರೈತ ಮುಖಂಡರೆಲ್ಲ ಕುಡ್ಕೊಂಡು ಗಾಡಿ ತಡೆದಗಟ್ಟಿ ರೈತರ ತಿಳುವಳಿಕೆಯನ್ನು ನಾವು ಕೂಡ ಹೇಳ್ಬೇಕಾಗೈತಿ. ಬೆಳಗ್ಗೆನೂ ಹೋರಾಟ ಮಾಡೋದ, ರಾತ್ರಿನೂ ಹೋರಾಟ ಮಾಡೋದ. ದಯಮಾಡಿ ರೈತ ಅಂತಂಬರೇ, ನಮ್ಮ ಹುಕ್ಕೇರಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಎಲ್ಲ ತಾಲೂಕಿನ ರೈತ ಅಂತಂಬರಲ್ಲಿ ಎತ್ತದನಿ, ಮಹಾರಾಷ್ಟ್ರಕ್ಕೆ ಏನು ಕಬ್ಬು ಕೊಡ್ತಾ ಇದಾರಲ್ಲ ಅದಕ್ಕಿಂತ ಹೆಚ್ಚು ಬಿಲ್ಲನ್ನು ನಾವು ಕರ್ನಾಟಕ ಫ್ಯಾಕ್ಟ್ರಿಯಲ್ಲಿ ತಗೋಣ ಅಂತ ಹೇಳಿ ನಾವು ಅದೊಂದು ಸಂದೇಶ ಕೊಟ್ಟು, ನಾಳಿಂದ ಯಾರೂ ದಯಮಾಡಿ ಕಬ್ಬು ಕಡಿಬೇಡ್ರಿ, ನಮ್ಮ ಕರ್ನಾಟಕದ ಬಿಲ್ ಫಿಕ್ಸ್ ಆಗೇ ಆಗ್ತೈತಿ. ಏನು ಗುಜರಾತದಲ್ಲಿ ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೊಡ್ತಾ ಇದ್ದಾರೋ ಅದೇ ಮಾದರಿಯಲ್ಲಿ ನಮ್ಮದು ಹನ್ನೊಂದು ಹತ್ತು ಹಿಂಗೆ ಹನ್ನೆರಡು ಡಿಗ್ರಿ ಬರ್ತದೆ. ನಮಗೆ ಐದು ಸಾವಿರ ಕೊಡಲೇಬೇಕು ಸರ್ಕಾರದವ್ರು. ಆದರೆ ನಾವು ಕೇಳ್ತಾ ಇರೋದು ಮಹಾರಾಷ್ಟ್ರದಲ್ಲಿ ಏನಾಗೈತೆ ಅಷ್ಟೇ ಕೊಡ್ರಿ ಅಂತ ಕೇಳ್ತಾ ಇದ್ದೇವೆ. ದಯಮಾಡಿ ಕಬ್ಬು ಏನು ತರ ಕೊಡ್ತಾ ಇದಾರೆ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕಳೆ ಕಡೆಯಿಂದ ವಿನಂತಿ ಕೇಳ್ಕೊತೀನಿ. ಲಾಸ್ಟು ನೀವು ಯಾರು ಕಬ್ಬು ಕೊಡಬಾರ್ದು ಅಂತೇಳಿ ನಾನು ಈ ಮಾಧ್ಯಮರಲ್ಲಿ ನಿಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ.
ನಮ್ಮ ಹೆಸರು
ನನ್ನ ಹೆಸರು ಗೋಪಾಲ್ ಮರಬಸ್ನವರ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ.
ನನ್ನ ಹೆಸರು ಮೊಹಮ್ಮದ್ ಅಲಿ ಬಾಡ್ಕರ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅಧ್ಯಕ್ಷರು ನಮ್ದು ಹೆಸರು
ಶಾಂತಿನಾಥ್ ಮಗ್ದುಮ್, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು.
ಗೋಪಾಲ್ ಮರಿಬಸನವರಿಗೆ, ಗೋಪಾಲ್ ಮರಿಬಸನವರಿಗೆ.
ಏನೇ ಬರ್ಲಿ, ಏನೇ ಬರ್ಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಜೈ ಕಿಸಾನ್.
ನಾವ ಬೆನವಾಡ ಊರ್ದವ್ರಿ. ಕಬ್ಬುಗಳ ರೈತ ಸಂಘದ ವಿರುದ್ಧ ಹಾಕೊಂಡು ನಾವು ಕಬ್ಬು ಕಡ್ದಿದ್ದು ರೀ. ನಮ್ಗೆ ಸೂಕ್ತ ನಿ ಬೆಲೆ ನಿಗದಿ ಆಗ್ಲತ್ತೇಳಿ ರೈತ ಸಂಘ ಎಲ್ಲ ಹೋರಾಟ ಮಾಡಾತು. ನಾವು ಅವ್ರ ವಿರುದ್ಧವಾಗಿ ಕಬ್ಬು ಕಡ್ಕೊಂಡ ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆಗೆ ಒಯ್ಯಾತಿದ್ವು ಅಂತಲೇ ಇಲ್ಲಿ ನಮ್ಮ ಗಾಡಿಗಳು ಹುಕ್ಕೇರಿಯಾಗ ಹಿಡಿದ ರೈತ ಸಂಘಟನೆಯವ್ರು ತಡೆಗಟ್ಟಿದರು. ಇವತ್ತು ಏನೋ ಕಡ್ದ ಕಡಿಯೋದು ಕಡ್ದೋ ತಪ್ಪಾಗೈತಿ. ನಮ್ಮ ಊರಿನ ನಾವು ಹೊಳ್ಸ್ಕೊಂಡು ಹೊಂಟವು ಗಾಡಿಗಳು.
ಈಗ ಊರಿಗೆ ತಗೊಂಡ್ ಹೋಗ್ಬೇಕ್ರಿ ವಾಪಸ್ ನೀವು.
ಹಾಂ, ಊರಿಗೆ ಹೋಯ್ತವ್ರಿ.
ನಿಮ್ಮಿಂದ ಈಗ ಯಾರ ದೊಡ್ಡ ರೈತರದಾರಲ್ಲ, ಸಣ್ಣ ರೈತರಿಗೆಲ್ಲ, ದೊಡ್ಡ ರೈತರಿಗೆ, ಸಣ್ಣ ರೈತರು ತಪ್ಪು ಮಾಡಂಗಿಲ್ಲ. ಇದು ನಿಮಗೆ ಪನಿಷ್ಮೆಂಟ್ ಆಗಿದೆ, ಅವ್ರು ತಿಳ್ಕೊಬೇಕು. ಇನ್ನು ನಾಳಿಂದ ಯಾರ ಜರಕದ ಕಬ್ಬು ಕೆತ್ತಿರಂದ್ರ ಇಲ್ಲಿ ಅಷ್ಟೇ ಈಗಲ್ಲ, ಈಗ ಹೊಳಿ ಕಳ್ಸಿದೇವ, ನಾಳೆ ಹೊಳಿ ಕಳ್ಸಂಗಿಲ್ಲ. ಎಲ್ಲಿ ಗಾಡಿ ನಿಂತಿರ್ತಾವಲ್ಲ ಅಲ್ಲಿ ಡಬ್ಬಿ ನಿಂದ್ರಿಸೋದು, ಇಂಜಿನ್ ತಗೋದು, ಪೊಲಿಟಿಷನ್ ಹಾಕೋದು, ಇದು ಅಟ್ಟ ಕೆಲಸ ಮಾಡ್ತೇವೆ ನಾವು.
ಮತ್ತು ನೀವೇನು ಮಾಡತ್ತೀರಿ ಇದನ್ನ? ನೀವು ರೈತರು ಹೊಟ್ಟೆ ಮೇಲೆ ಹೊಡ್ಯಾತಿರಲ್ಲ, ರೈತರು ದುಡ್ಯಾನಿಲ್ಲ ನೀವು, ರೈತರು ಹೊಟ್ಟೆ ಮೇಲೆ ಹೊಡ್ಯಾತಿರಿ, ರೈತರು ಹೊಟ್ಟೆ ಮೇಲೆ ಹೊಡ್ಯಾತಿರಿ ನೀವು. ಮೊನ್ನೆ ನಮಗಿಲ್ಲ ನಮ್ಮ ರೈತರ ಸಂಘಟನೆದವ್ರು ನಿಮ್ಮ ಗಾಡಿ ಹಿಡ್ದ ಇನ್ನು ಮುಂದೆ ಇಲ್ಲಿ ರೇಟ್ ರೇಟ್ ಘೋಷಣೆ ಆಗೋ ತನಕ ತುಂಬರ್ತ ಹೇಳಿದಾರು.
ನಾನು ಅದು ಸರ್ ಅಲ್ಲಿ ಸಂಘಟನೆ ಇದನ್ನೇ ನಾನು ಬಂದು ಅಲ್ಲಿ
ಇದ್ರಿ. ಇದ್ರಿ. ಅದಲ್ರಿ ಪೈಲ ಫಸ್ಟ್ ದಿವಸ ನಿಮ್ಗೆ
ಕಳ್ಸೋದೀಗ ನಿಮ್ದು ಸೀದಾ ಮನೆಗೆ ಹೋಗ್ಬೇಕಡಿ.
ಹೊಸ್ತು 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 ಸರ, ಇಲ್ಲೇ ಡಬ್ಬಿ ಬಿಡ್ತಾವ್ರಿ.
ಎಲ್ರಿ ಡಬ್ಬಿ ಬಿಡಂಗಿಲ್ಲ, ಡಬ್ಬಿ ಬಿಡಂಗಿಲ್ಲ. ಇಲ್ಲಿ ಹೇಳ್ತೀನಿ ಕೇಳ್ರಿ, ಈಗ ಈ ಕಡೆ ಹೇಳ್ತೀನಿ ಕೇಳ್ರಿ, ಇಲ್ಲಿ ಹೇಳ್ತೀನಿ ಕೇಳ್ರಿ.
ನಿನ್ಕಿಂತ ಲೋಡ್ ನಿನ್ಕಿಂತ ಲೋಡ್ ಇದ ಮಾಡ್ಯಾರ. ಈಗ ನೀನ ಡ್ರಿಂಕ್ಸ್ ಮಾಡಿ ಗಾಡಿ ಹೋಯ್ತಿ, ವಿಚಾರ ಮಾಡಿ ನೀನ ಡ್ರೈವರ್ ಅಲ್ಲ,
ಡ್ರೈವರ್ ಅಲ್ರಿ, ಮಾಲಕ್ರಿ,
ಮಾಲಕ್ರ, ಗಾಡಿ ಮಾಲಕರ, ಕಬ್ಬಿನ ಮಾಲಕರ,
ಕಬ್ಬಿನ ಮಾಲಕರ, ಗಾಡಿ ಮಾಲಕರ ನೀವು.
ಈಗ ಬೇರೆ ರೈತರಿಗೆ ಏನ್ ಸೂಚನೆ ಕೊಡ್ತಾರೆ ಹೇಳ್ರಿ ಜರ.
ಇದ್ರ ಬಗ್ಗೆ ಏನು ಕೊಡ್ತೀರಿ ನೀವು?
ಬಂದ್ ಮಾಡ್ತಾರೆ.
ಮತ್ ನೀವು ಮೊನ್ನೆ ಏನ್ ಹೇಳಿದ್ರಿ?
ನೀವು
ಅಣ್ಣ, ಕಬ್ಬು ಉಳ್ದಿದ್ದು.
ಮೊನ್ನೆ ಏನ್ ಹೇಳಿದ್ರಿ? ಒಟ್ಟ ನಾವು ಕಬ್ಬು ಕಡದಿಲ್ಲ ಅಂತ ಹೇಳಿರಲ್ಲ.
ಈ ಕಬ್ಬು ಡಬ್ಬಿ ಬಿದ್ದೈತಿ ಇಲ್ಲಿ.
ಉಳ್ದದಲ್ರಿ.
ಅಣ್ಣ, ಈಗ ಏನು ಬ್ಯಾಡ ನೋಡ್ರಿ, ಒಟ್ ನೀವು ಗಾಡಿ ತಿರುಗ್ಬೇಕು.
ಹಾ, ಹೊಳತ್ರಿ.
ಹೊಳಸ್ರಿ, ಅಷ್ಟೇ ಹೊಳಸ್ರಿ.
ಹಾ ಸರ್.
ಪಂಪಣೆ ತಿರ್ಸ್ಕೊರಿ.
ಇಲ್ಲಿ ನಾವು ಎಲ್ಲ ಹೋರಾಟ ಮಾಡೋದು ಎಲ್ಲ ರೈತರ ಸಲುವಾಗಿನ ರೀ.
ನಾವು ರೈತರು.
ನೀವು ತುಡುಗಲಿ
ರೈತರಿದ್ರೆ ಹೆಂಗ್ ಮಾಡ್ತಿರ್ಕಿಲ್ರಿ ನೀವು?
ರೈತರಿದ್ರೆ ಈ ರೀತಿ ಮಾಡ್ತಾರೆ.
ಹಾ, ರೈತರಿದ್ರೆ ನೀವು ಹೆಂಗ್ ಮಾಡ್ತಿರ್ಕಿಲ್ರಿ?
ನಿಂದ ಒಬ್ಬಂದ ನೀವು ಒಬ್ಬ ದೊಡ್ಡ ರೈತ ಇದ್ದೀ, ನೀ ಅಂದ್ರೆ ಸಣ್ಣ ರೈತ ನಾವೇನ?
ಐತಿ ಅದು ನಾಲ್ಕು ಟ್ರ್ಯಾಕ್ಟರ್ ಬೆನ್ನವಾಡ್ದು ಅದಾವ.
ನಮ್ಮ ತಾಲೂಕದಾಗ ಬೆನವಾಡ ಫ್ಯಾಕ್ಟ್ರಿ, ಬೆನವಾಡದಾಗ ಊರ್ ಬಿಟ್ರೆ ಬೇರೆ ಊರಲ್ಲಿ ಕಬ್ಬು ಚಾಲು ಇಲ್ಲ.
ಈಗ ಹೊಳ್ಳಿ ಮನಿಗ್ ಕಳ್ಸಾಕತ್ತೀವಿ ಇನ್ನು ಮುಂದೆ ನಿಮ್ಮ ವಿಚಾರ.
ನಮ್ಮ ತಾಲೂಕಲ್ಲಿ, ನಮ್ಮ ಕರ್ನಾಟಕದಾಗ
ಹಾ, ಕ- ಕರ್ನಾಟಕದಾಗ ಇಲ್ಲಿ ನಾವು ಬೆನವಾಡ ಕಬ್ಬು ಅಟ್ಟ ಚಾಲು ಐತಿ.
ಅಷ್ಟ ಕರ್ನಾಟಕದಾಗ, ಇಡೀ ನಮ್ಮ ಕರ್ನಾಟಕದಾಗ.
ಹುಕ್ಕೇರಿ ತಾಲೂಕಿನಾಗ ಯಾವ್ದು ಬೇರೆ ಕಡೆ ಇಲ್ಲಿ ಕೆತ್ತನಿಲ್ಲ, ಬೆನ್ನೆವಾಡ್ದವ್ರು ಅಷ್ಟೇ ನಾಟಕ ಮಾಡದವರು. ಈ ಸ್ಪಷ್ಟ ಸೂಚನೆ ಹೇಳಾಗೋದು, ತುಡ್ನಿದವ್ರು ಮೊದಲು ಕಬ್ಬು ಕೆತ್ತಾಗ ಹೋಗ್ಬೇಡ್ರಿ ನೀವು.
ನಮ್ಮ ರೈತರಿಂದ ಕಳಕಳಿ.